ಹಲೋ ನಮಸ್ಕಾರ ಸ್ನೇಹಿತರ, All in One Info Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಮಾಹಿತಿ ಬಂದು ಇನ್ಸ್ಟಾಗ್ರಾಮಲ್ಲಿ ಆಗ ನೀವೇನು ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್. ಫಸ್ಟು ಇಲ್ಲಿ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ. ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಹಂಗೆ ಸ್ಕ್ರೋಲ್ ನೋಡಿ, ಆ್ಯಪ್ ವೆಬ್ಸೈಟ್ ಪರ್ಮಿಷನ್ಸ್. ಇಲ್ಲಿ ಮೆಸೇಜ್ ಲಿಂಕ್ ಆಫ್ ಆಫ್ ಆಗಿದ್ದರೆ ಲಿಂಕ್ ಓಪನ್ ಆಗೋಲ್ಲ. ಇದನ್ನು ನೀವು ಆನ್ ಮಾಡಿಕೊಂಡ್ರೆ ಲಿಂಕು ಆಟೋಮೆಟಿಕ್ಕಾಗಿ ಆನ್ ಆಗುತ್ತೆ. ಲಿಂಕಲ್ಲಿ ಏನಾರ ಆಪ್ಷನ್ ಇರುತ್ತೆ, ಈ ಲಿಂಕ್ ಓಪನ್ ಆಗುತ್ತಾರಲ್ಲ, ಆಗ ನೀವು ಈ ಆಪ್ಷನ್ನ ಆನ್ ಮಾಡಿಕೊಂಡ್ರೆ ಲಿಂಕ್ ಆಟೋಮೆಟಿಕ್ಕಾಗಿ ಓಪನ್ ಆಗುತ್ತೆ. ನಿಮಗೆ ಈಸಿಯಾಗಿ ಯಾವ ಥರ ಇರೋದಿಲ್ಲ, ಲಿಂಕ್ ಯಾಕೆ ಓಪನ್ ಆಗ್ತಿಲ್ಲಪ್ಪ ಅಂತ ಅನ್ನೋ ಬೇಜಾರಿರೋದಿಲ್ಲ. ಈಸಿಯಾಗಿ ಅಪ್ಡೇಟ್ ಆಗುತ್ತೆ ಆಟೋಮೆಟಿಕ್ಲಿ. ಅದನ್ನು ಆನ್ ಮಾಡ್ಕೊಬೇಕು ಅಷ್ಟೇ. ಈ ವಿಡಿಯೋನ ಲೈಕ್ ಮಾಡಿ, ಧನ್ಯವಾದಗಳು ಸ್ನೇಹಿತರೆ.